ಮೂರ್ತಿಗಳಿಗೆ ಮತ್ತು ಬಾಬಾ ಸಾಹೇಬ್ ಫೋಟೋಗಳಿಗೆ ನೀವು ಇದು ಮಾಡ್ತಿದ್ದೀರಿ, ಅವಮಾನ ಮಾಡ್ತಿದ್ದೀರಿ. ಅದಕ್ಕಾಗಿ ಅವರನ್ನ ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆ ವಿಧಿಸಬೇಕು, ಇಲ್ಲಾಂದ್ರೆ ಗಡಿಪಾರು ಮಾಡ್ಬೇಕಂತ ನಮ್ಮ ಡಿ ಸಾಗರ್ ಬಡಿದ ಬಣದ ವತಿಯಿಂದ ನಾವು ಆಗ್ರಹಿಸುತ್ತಿದ್ದೇವೆ. ಮತ್ತು ಬಾಬಾ ಸಾಹೇಬ್ ಮೂರ್ತಿಗಳನ್ನೆಲ್ಲ ಮತ್ತು ಇದು ಬ್ಯಾನರ್ಗಳನ್ನು, ಮೂರ್ತಿಗಳನ್ನು ಎಲ್ಲಿ ಬೇಕಲ್ಲಿ ಯಾವಾಗಲ್ಲ ಅವ್ರದೇ ಯಾಕೆ ಇದು ಮಾಡ್ತಿದ್ದೀರಿ ನೀವು? ಮತ್ತೊಬ್ರು ಯಾರು ಸಿಗಲ್ಲ ನಿಮಗೆ. ದಲಿತರದ್ದು ಯಾಕೆ?
ಅವ್ರನ್ನ ಬಂಧಿಸಿ ನಮ್ಮ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಾವಿಲ್ಲೆಲ್ಲ ದಲಿತ ಸಂಘಟನೆಯವ್ರು ಕೂಡ್ಕೊಂಡು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾಕೆ ಅವರು ಅಪಮಾನ ಮಾಡ್ತಾರಪ್ಪ ಅಂತಂದ್ರ, ಭೂಮಿ ಮೇಲೆ ಇಲ್ಲಿವರೆಗೂ 1000 ಕೋಟಿ ಜನಸಂಖ್ಯೆಯಷ್ಟು ಹುಟ್ಟಿ ಮಡ್ದೋಗೈತಿ. ಆದ್ರೆ ಎಲ್ಲರ ಹೆಸರು ಯಾರಿಗೂ ನೆನಪಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಈಗಲೂ ನೆನಪದ ಅಂತಂದ್ರ, ಅವ್ರು ಇವತ್ತ ದಲಿತರಿಗಾಗ್ಲಿ, ಹಿಂದೂದವ್ರಿಗಾಗ್ಲಿ, ನಿರ್ಗತಿಕರಾಗ್ಲಿ ಸಂವಿಧಾನದ ಮೂಲಕ ಸಮಾನತೆಯನ್ನು ನೀಡಿದಕ್ಕ ಆ ಮೇಲ್ಜಾತಿಯವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇವತ್ತ ಹೇಳ್ತಾರೆ ಕೆಲವೊಬ್ರು, ಏ ಇಲ್ಲ, ನಮ್ಮ ಕಾಲನ್ನು ಬೂಟ್ ಸಚಿವರು ಮಾಡ್ಬೇಕಾದವರು ಸಂವಿಧಾನದ ಮೂಲಕ ನಮ್ಮನ್ನು ಆಳ್ಲಿಕ್ಕತ್ತಾರ ಅಂತೇಳಿ. ಅದೇ ಹೊಟ್ಟೆ ಕಿಚ್ಚವರಿಗೆ, ಅವ್ರಿಗೇನು ಬೇರೆ ಏನಲ್ಲ, ಇವರು ನಮ್ಮ ಕೈ ಕೆಳಗೆ ಕೆಲಸ ಮಾಡ್ಬೇಕಾದವ್ರು ಇವತ್ತ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೊಳ್ಳೆ ಹುದ್ದೆದಾಗ ಅದಾರ, ಒಳ್ಳೊಳ್ಳೆ ಮಿನಿಸ್ಟರ್ಗಳು ಅದಾರ ಅಂತ ಹೇಳ್ಕೊಂಡು ಅದೇ ಹೊಟ್ಟೆ ಕಿಚ್ಚಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅಪಮಾನ ಮಾಡ್ಲಿಕ್ಕತ್ತಾರ. ಇದು ಬರೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆದ ಅಪಮಾನ ಅಲ್ಲ, ಇಡೀ ದೇಶ ಎಲ್ಲ, ಇಡೀ ಪ್ರಪಂಚದಲ್ಲಿ ಮಹಾನಾಯಕರು ಅಂತ ಹೇಳಿ ಏನ್ ಕರ್ಕೊಳ್ತಾರೋ ಈ ಸಾಮಾಜಿಕವಾಗಿ ಹೋರಾಟ ಮಾಡಿದವರು ಅದಾರ. ನೆಲ್ಸನ್ ಮಂಡೇಲ, ಮಹಾತ್ಮ ಗಾಂಧಿ, ಸರ್ದಾರ್ ಭಾಯಿ ವಲ್ಲಭ ಪಟೇಲ, ಇನ್ನೂ ಅನೇಕರು ಅದಾರ. ಅವರೆಲ್ಲರೂ ಸಮಾನತೆಗಾಗಿ ಹೋರಾಟ ಮಾಡ್ಯಾರ. ಅದು ಕೇವಲ ಬಾಬಾ ಸಾಹೇಬ್ರಿಗೆ ಅಲ್ಲ, ಎಲ್ಲಾ ನಾಯಕರು ಅಪಮಾನ ಮಾಡ್ದಂಗ. ನಿಮ್ಮ ಮನಸ್ಸಿನಾಗ ಬಾಬಾ ಸಾಹೇಬ್ರು ಮಾಡ್ಬೇಕು ಅನ್ನೋದೇ ಇದ್ರ ಹೇಳ್ರಿ, ನಾವು ಇಂತಲ್ಲಿ ಮಾಡ್ತೀವಿ ಅಂತೇಳಿ ನೀವು ಆ ಮಾಡಿ ಕೇಸಿ ಉಳಿದು ಹೋಗ್ರಿ. ರಾತ್ರಿ ಹೋಗಿ ಯಾರಿಗೆ ಯಾರಿಗೆ ಹೇಳಾರ್ದ ಮೂರ್ತಿ, ನಿರ್ಜೀವ ವಸ್ತು, ಆ ನಿರ್ಜೀವ ವಸ್ತುಕ್ ನೀವು ಸಗಣಿ ಒರೆಸೋದು, ಚಪ್ಪಲಿ ಹಾರ ಹಾಕೋದು ಅಂತ ಒಂದು ಕೃತ್ಯಗಳು ಮಾಡ್ತಿರಲ್ಲ, ನೀವು ನಿಜವಾಗ್ಲೂ ಯಾರು ಅಪ್ಪ ಹುಡ್ದವ್ರಲ್ಲ, ನೀವೆಲ್ಲರೂ ಹಾದರ್ ಹುಡ್ದವ್ರು ಅದಿರ ಅಂತ ನಾನು ಹೇಳ್ತೇನೆ.
ಮಾಡಿ ಅಂತ ದುಷ್ಕರ್ಮಿಗಳನ್ನು ಹಿಡಿದು ಅವರನ್ನ ದಂಡಿಸುವಲ್ಲಿ ತಾವುಗಳೆಲ್ಲ ಮುಂದಾಗಬೇಕು. ಈ ತರ ಬೇರೆ ಬೇರೆ ಊರುಗಳಲ್ಲಿ ಮಾಡೋದ್ರಿಂದ ಅಷ್ಟೊಂದು ಪರಿಣಾಮಕಾರಿ ಆಗುವುದಿಲ್ಲ. ಆ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ಆಮರಣ ಅಂತ ಉಪವಾಸವನ್ನು ಕೈಗೊಳ್ಳಬೇಕಂತ ಹೇಳಿ ತಮ್ಮಲ್ಲಿ ನಾನು ಮನವಿ ಮಾಡಿಕೊಂಡು ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ.
ಜಿಂದಾಬಾದ್, ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ!
ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ವಿಷಯ: ವಾಜಮಂಗಲದಲ್ಲಿ ಡಾಕ್ಟರ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದವರನ್ನು ಗಡಿಪಾರು ಮಾಡುವ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದನ್ವಯ ಮೈಸೂರು ಜಿಲ್ಲೆಯ ವಾಜಮಂಗಲದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ತತ್ವಜ್ಞಾನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಆಚರಣೆ ಹಿನ್ನೆಲೆಯಲ್ಲಿ ಮೈಸೂರು ತಾಲೂಕು ವಾಜಮಂಗಲ ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರ ಪ್ರತಿಭಾಗಕ್ಕೆ ಚಪ್ಪಲಿ ಹಾರ ಹಾಕಿ, ಕಸ ಎರಚಿ, ನೀಲಿ ಧ್ವಜವನ್ನು ಹರಿದು ದುಷ್ಕೃತ್ಯ ಮೆರೆದಿರುವ ದುರ್ಘಟನೆ ದಿನಾಂಕ 18-4-2025ರಂದು ಜರುಗಿದೆ. ಶುಕ್ರವಾರ ಮಧ್ಯರಾತ್ರಿ ಕಳೆದು ಶನಿವಾರ ಮುಂಜಾನೆ 3ರ ನಡುವೆ ಈ ಕೃತ್ಯ ನಡೆದಿದ್ದು, ವಾಜಮಂಗಲದ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸುಕ್ಷೇತ್ರ ವರುಣಾ ವ್ಯಾಪ್ತಿಗೆ ಬರುವ ವಾಜಮಂಗಲದಲ್ಲಿ ಈ ರೀತಿ ಕೃತ್ಯ ನಡೆದಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿದೆ. ಈ ಕೃತ್ಯ ಯಾರೇ ಮಾಡಿದಲ್ಲಿ ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಿ ದೇಶದಿಂದ ಗಡೀಪಾರು ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡಲಾಗುವುದು. ತಾವುಗಳು ಯಾವುದಕ್ಕೂ ಆಸ್ಪದ ಮಾಡಿಕೊಡದೆ ಸೂಕ್ತ ಕ್ರಮ ಕೈಗೊಳ್ಳುವ ಈ ಮೂಲಕ ತಮ್ಮಲ್ಲಿ ನಮ್ಮ ವಿನಂತಿ.
ಧನ್ಯವಾದಗಳು ಸರ್ಕಲ್ ಸಾಹೇಬ್ರವರಿಗೆ. ಈ ಮನವಿಯನ್ನು ನಮ್ಮ ಮುಖಾಂತರ, ತಮ್ಮ ಮುಖಾಂತರ ಮುಖ್ಯಮಂತ್ರಿ ಕಳಿಸುವಂತ ವ್ಯವಸ್ಥೆ ಮಾಡಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊತಿದ್ದೇವೆ.
ಮುಂದಿನ ಕ್ರಮ ಕೈಗೊಳ್ತಾರೆ ಅಂತೇಳಿ ವಿಶ್ವಾಸದ ಮೇಲೆ ನಮ್ಮ ಈ ಪ್ರತಿಭಟನೆಯನ್ನ ನಾವು ಇಲ್ಲಿಗೆ ಕೈ ಬಿಡ್ತಾ ಇದ್ದೀವಿ. ವಂದನೆಗಳು ಎಲ್ಲರಿಗೂ.